Manikyaveena ಉಪಲಾಲಯಂತಿ ಮದಾಲಸಾಂ ಮಂಜುಳವಾಗ್ವಿಲಾಸಾಂ. Manikyaveena ಉಪಲಾಲಯಂತಿ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕಮಾತಃ. ಮಾತಾ ಮರಕತಶ್ಯಾಮಾ ಮಾತಂಗಿ ಮಧುಶಾಲಿನಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾಶುಕಪ್ರಿಯೇ. ಸುಧಾ ಸಮುದ್ರಾಂತ ವೃದ್ಧನ್ಮಣಿ ದ್ವೀಪ ಸಂರೂಢ ಬಿಲ್ವಾಟವಿ ಮಧ್ಯ ಕಲ್ಪದ್ವಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತ್ತಿವಾಸಪ್ರಿಯೇ ಸರ್ವಲೋಕಪ್ರಿಯೇ ಪಲ್ಲಕಿ ವಾದನ ಪ್ರಕ್ರಿಯಾಲೋಲ ತಾಲಿ ದಲಾಬದ್ಧತಾ ಕಂಠಭೂಷಾ ವಿಲೇಶಾನ್ವಿತೆ ಸಿದ್ಧ ಸಮ್ಮಾನಿತೆ.
ದೇವದೇವೇಶ ದೈತೇಶ ಯಕ್ಷೇಶ ಭೂತೇಶ ವಾಗೇಶ ಕೋಣೇಶ ವಾಯ್ಭಗ್ನಿ ಕೋಟೀರ ಮಾಣಿಕ್ಯ ಸಂಕಷ್ಟ ಬಾಲ ತಪೋತ್ತಾಮಲಾಕ್ಷಾರ ಸಾರುಣ್ಯ ಲಕ್ಷ್ಮೀ ಗೃಹೀತಾಂಗಿ ಪದ್ಮದ್ವಯೇ ಅದ್ವಯೇ ಪುನರ್ಜೀನವರತ್ನಪೀಠಸ್ಥಿತೆ ಸುಸ್ಥಿತೆ ಶಂಖಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರ ಪಾಲಯಿಸುತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ. ಸರ್ವಯಂತ್ರಾತ್ರಿಕೆ ಸರ್ವಮಂತ್ರಾತ್ರಿಕೆ ಸರ್ವತಂತ್ರಾತ್ರಿಕೆ ಸರ್ವಮುದ್ರಾತ್ಮಿಕೆ ಸರ್ವಶಕ್ತಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ. ಹೇ ಜಗನ್ಮಾತೃಕೆ ಪಾಹಿ ಮಾಂ, ಪಾಹಿ ಮಾಂ, ಪಾಹಿ ಮಾಂ, ಪಾಹಿ.
ನಮಸ್ಕಾರ ಸರ್ವರಿಗೂ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾತಾ ಭಗಿನಿಯರೇ, ಹಿರಿಯರೇ, ಕಿರಿಯರೇ, ಎಲ್ಲರೂ ಈ ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ಈ ಒಂದು ನಾನು ಹಾಡಿರುವ ಭಕ್ತ ಯಾರು ಕವಿರತ್ನ ಕಾಳಿದಾಸ ಎಂದು ವಿಶೇಷವಾದ ಡಾಕ್ಟರ್ rajkumar ಅಣ್ಣವರು ಹಾಡಿರುವ ಒಂದು ವಿಶೇಷವಾದ ಹಾಡನ್ನು ನನಗೆ ಬಂದಷ್ಟು ಮಾತ್ರ ನಾನು ಹಾಡಿದ್ದೀನಿ. ಈ ಆದಿಶಕ್ತಿ ಆಶೀರ್ವಾದ, ಆದಿಶಕ್ತಿ ಗೌರಮ್ಮನ ಒಂದು ಆಶೀರ್ವಾದ ನಮ್ಮ ಮೇಲೆ, ತಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತಾ ಈ ಕವಿರತ್ನ ಕಾಳಿದಾಸ ಹಾಡನ್ನು, ಅಂದರೆ ವಿಶೇಷವಾದ ಹಾಡನ್ನು ನನಗೆ ಬಂದಂಗೆ ಹಾಡಿದ್ದೀನಿ. ಇದನ್ನು ಈ ಹಾಡು ತಮಗೆಲ್ರಿಗೂ ಇಷ್ಟ ಆಗಿದರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ತಮ್ಮ ಅಭಿಪ್ರಾಯ ಈ ಹಾಡಿನ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ಸ್ ಮಾಡಿ. ನೀವು ಮಾಡುವ ಕಮೆಂಟ್ಸು ನಮಗೆ ಬೆಂಬಲವಾಗುತ್ತೆ, ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಒಂದು ಎನ್ಕರೇಜ್ ಸಿಗುತ್ತೆ ಅಂತ ಹೇಳ್ತಾ ಈ ನನ್ನ ಕನಸು ಅಂದರೆ ನನ್ನ Kanasina putagalu ಅನ್ನುವ ಚಾನಲ್ ಮಾಡಿದ್ದೀನಿ. ಈ Kanasina putagalu ತುಂಬ ಮುಂದಿನ ದಿನಗಳಲ್ಲಿ ತುಂಬ ಮಕ್ಕಳಿಗೆ ತುಂಬ ಉಪಯುಕ್ತವಾದ ಮಾಹಿತಿಗಳನ್ನು ನೀಡಬೇಕು ಅಂತಿದ್ದೇನೆ. ತಾವೆಲ್ಲ ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳ್ತಾ ನನ್ನ Kanasina putagalu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೌರಿ ಗಣೇಶ.